ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಏನಂದರೆ ನನಗೆ ಎಲ್ಲರೂ ಕಮೆಂಟ್ ಮಾಡ್ತಾ ಇರ್ತೀರ, ನಮ್ಮ ಫೇಸಲ್ಲಿ ಪಿಂಪಲ್ಸ್ ಇದೆ, ಪಿಂಪಲ್ ಮಾರ್ಕ್ ಇದೆ, ಏನು ಮಾಡೋದು ಹೇಳಿ ಅಂತ ಕಮೆಂಟ್ ಮಾಡ್ತಾ ಇರ್ತೀರ. ಗಾಯ್ಸ್, ಅದು ನಿಮ್ಗಷ್ಟೇ ಪ್ರಾಬ್ಲಮ್ ಇಲ್ಲ, ನನಗೂ ಪ್ರಾಬ್ಲಮ್ ಇತ್ತು. ಈಗ ಬಿಡಿ, ಈಗ ಫುಲ್ಲು ಕ್ಲಿಯರ್ ಆಗಿಬಿಟ್ಟಿದೆ. ನಾನು PUC ಓದ್ತಾ ಇದ್ದೆ. PUC ಓದಬೇಕಾದ್ರೆ ನನ್ನ ಫ್ರೆಂಡ್ಸ್ ಹೇಳೋ ಮಾತಿಂದ ನಾನು ಒಂದು ಕ್ರೀಮ್ನ ಯೂಸ್ ಮಾಡಿದೆ. ಆ ಕ್ರೀಮ್ ಯೂಸ್ ಮಾಡಿದ್ದಂಗೆ ನಮಗೆ PUC ಟೈಮಲ್ಲೆಲ್ಲ ಚೆನ್ನಾಗಿ ಕಾಣಬೇಕು, ಗ್ಲೋ ಕಾಣಬೇಕು ಅಂತೆಲ್ಲ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ನನ್ನ ಫ್ರೆಂಡ್ ಏನೋ ರೆಫರ್ ಮಾಡಿದ್ಲು, ಅದನ್ನು ನಾನು ಕ್ರೀಮ್ ಹಚ್ಕೊಂಡೆ. ಕ್ರೀಮ್ ಹಚ್ಕೊಂಡ್ಮೇಲೆ ಮುಗೀತು ಗಾಯ್ಸ್, ತುಂಬ ಪಿಂಪಲ್ಸ್ ಪಿಂಪಲ್ಸ್ ಪಿಂಪಲ್ಸ್, ಸಖತ್ ಪಿಂಪಲ್ಸು. ಸೀರಿಯಸ್ಲಿ ಪಿಂಪಲ್ಸ್ ಅವ್ರ ಕಷ್ಟ ಏನಂತ ನಂಗೆ ಅವಾಗ ಅರ್ಥ ಆಯಿತು. PUC ಮುಗಿಸ್ದೆ. PUC ಮುಗಿಸ್ತಿದಂಗೆ ನಾನು ಡಿಗ್ರಿಗೆ ಜಾಯ್ನ್ ಆದೆ. ನಾನು ಫಸ್ಟು ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜಲ್ಲಿ ಜಾಯ್ನ್ ಆದೆ. ಸೊ ಜಾಯ್ನ್ ಆಗ್ತಿದ್ದಂಗೆ ಆಗಲೂ ತುಂಬ ಪಿಂಪಲ್ಸ್. ನಾನು ಒಂದೊಂದು ದಿನ ಕಾಲೇಜ್ಗೂ ಹೋಗ್ತಾ ಇರಲಿಲ್ಲ, ಯಾಕೆಂದರೆ ಮುಖ ತೋರ್ಸೋಕ್ಕಾಗಲ್ಲ. ಹಣೆ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳೆ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಗುಳೆ, ಏನು ಬೇಕು ಅದೆಲ್ಲ ಟ್ರೈ ಮಾಡ್ತಾಯಿದ್ದೆ ಗಾಯ್ಸು. ಯಾರು ಯಾವ್ದು ಹೇಳ್ತಾರೋ ಅದೇ ಫೇಸ್ ವಾಶ್, ಯಾರು ಯಾವ್ದು ಹೇಳ್ತಾರೋ ಅದೇ ಕ್ರೀಮು. ಯಾಕೆಂದರೆ ನನ್ನ ಫೇಸ್ ನಂಗೆ ಚೆನ್ನಾಗಿರ್ಬೇಕು ಅಂತ ಆಸೆ ಇತ್ತು. ಸೊ ಈ ರೀತಿ ಹಚ್ತಾ ಇದ್ದೆ. ಆಗ ನಾನು ಸಹ್ಯಾದ್ರಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಂಗೊಬ್ಳು ಫ್ರೆಂಡ್ ಇದ್ಲು. ಇದೊಂದು ಸಿಂಪಲ್ಲು, ಬಟ್ ನಾನು ಪೂರ್ತಿ ಹೋಗಿದ್ದೆ ಬೇರೆ. ಸಹ್ಯಾದ್ರಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಂಗೆ ವರ್ಷ ಅಂತ ಒಬ್ಳು ಫ್ರೆಂಡ್ ಇದ್ಲು. ಅವಳು ನನಗೆ ಏನು ಸಜೆಷನ್ ಮಾಡಿದ್ಲು ಅಂದರೆ, ಆ್ಯಕ್ನಿ ಸ್ಟಾರ್ ಅನ್ನೋದನ್ನ ಅಪ್ಲೈ ಮಾಡು. ನನಗೂ ತುಂಬ ಪಿಂಪಲ್ ಇರ್ತಿತ್ತು. ಅವಳಿಗೆ ಕೇಳಿದೆ, ಹಿಂಗೆ ಪಿಂಪಲ್ ತುಂಬ ಇದೆ, ಏನು ಮಾಡಬೇಕು ಅಂತ. ಈ ಥರ ಆ್ಯಕ್ನಿ ಸ್ಟಾರ್ ಅಂತ ಇದೆ, ಅದು ಜೆಲ್ ತಗೋ, ಅದು ಜಸ್ಟ್ 100 ರುಪೀಸ್ ಒಳಗೆ ಬರುತ್ತೆ ಅಥವಾ 100 ರುಪೀಸ್ ಇರ್ಬೋದು. ನಾನು ಯೂಸ್ ಮಾಡ್ಬೇಕಾದ್ರೆ ಅದು 75 ರುಪೀಸ್ ಇತ್ತು. ಆ ಜೆಲ್ ತಗೊಂಡು ನಿಂಗೆ ಎಲ್ಲಿ ಪಿಂಪಲ್ ಆಗಿದೆ ಆ ಪಿಂಪಲ್ ಮೇಲೆಲ್ಲ ಅಪ್ಲೈ ಮಾಡು ಅಂತ ಅಂದಿದ್ಲು. ಸೊ ಅವಳು ಹೇಳಿದ್ಮೇಲೆ ಸುಮಾರಾಗಿ ನನಗೆ ಪಿಂಪಲ್ಸ್ ಎಲ್ಲ ಹೋಯಿತು. ಬಟ್ ನಾನು ಥಿಂಕ್ ಮಾಡ್ತಾಯಿದ್ದೆ, ಒಂದೊಳ್ಳೆ ಫೇಸ್ ವಾಶು ಅಂದರೆ ಸೋಪು ತುಂಬ ಡ್ರೈ ಆಗುತ್ತೆ. ಫಸ್ಟು ಇದು ನನ್ನ ಪಿಂಪಲ್ ಕತೆ, ಅದು ಯೂಸ್ ಮಾಡೋದ್ರಿಂದ ನನಗೆ ಹೋಯ್ತದು, ಓಕೆನಾ? ಮತ್ತು ಇವಾಗ ನಾನು ಫೇಸ್ ವಾಶ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಯಾಕೆ ಅಂದರೆ ಈ ಫೇಸ್ ವಾಶ್ ಯೂಸ್ ಮಾಡೋದ್ರಿಂದ ಕೂಡ ಪಿಂಪಲ್ಸ್ ಹೋಗುತ್ತೆ. ನಿಮ್ಗೆ ಯಾರಿಗಾದ್ರೂ ತುಂಬ ಪಿಂಪಲ್ಸ್ ಇದ್ದರೆ ಆ್ಯಕ್ನಿ ಸ್ಟಾರ್ ಯೂಸ್ ಮಾಡಿ ಹೋಗುತ್ತೆ, ಓಕೆನಾ? ನನಗೂ ಹೋಗಿದೆ, ನಾನು ಕೆಲವೊಬ್ಬರಿಗೂ ಹೇಳಿದ್ದೆ, ಅದು ಕೂಡ ಹೋಗಿದೆ. ಸೋಪ್ ಬರುತ್ತೆ, ಸೋಪೇನು ತೊಗೋಬೇಡಿ, ಜಸ್ಟ್ ಜೆಲ್ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ನನಗೆ ಗ್ಲೋ ಬೇಕಿತ್ತು ಫೇಸಲ್ಲಿ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಫೇಸ್ ವಾಶ್ ಸರ್ಚ್ ಮಾಡ್ತಾನೇ ಇದ್ದೆ, ಸರ್ಚ್ ಮಾಡ್ತಾನೇ ಇದ್ದೆ. ಯೂಟ್ಯೂಬಲ್ಲೇ ಸರ್ಚ್ ಮಾಡಿದೆ, ಬೆಸ್ಟ್ ನೋ ಕೆಮಿಕಲ್ ಆರ್ಗ್ಯಾನಿಕ್ ಅಂದರೆ ಫುಲ್ಲು ಯಾವುದೇ ಥರ ಕೆಮಿಕಲ್ ಆಗಿರ್ಬೋದು, ಯಾವುದೇ ಥರ ಪ್ಯಾರಾಬಿನ್, ಸಲ್ಫೇಟ್, ಆಲ್ಕೋಹಾಲ್ ಇದೆಲ್ಲ ಹಾಕಿರಬಾರ್ದು ಅಂತ ನಾನು ಗೂಗಲ್ ಮತ್ತು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ. ನನಗೆ ಆಗೊಂದು ಫೇಸ್ ವಾಶು ಸಜೆಸ್ಟ್ ಮಾಡ್ತು. ಅದು ನಾನು ಯೂಸ್ ಮಾಡ್ತಾನೇ ಇದ್ದೀನಿ, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿದ್ದೀನಿ. ಬಟ್ ಈಗ ನನಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಆಗಿರೋದ್ರಿಂದ ಮತ್ತೆ ಈ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ನೋಡಿ, ನಾನು ಇವಾಗ ಇದನ್ನು ಅಮೆಜಾನ್ನಲ್ಲಿ ತರಿಸಿದ್ದೀನಿ. ಆ್ಯಂಡ್ ಇದು ಫಸ್ಟೇ ಹೇಳ್ತೀನಿ, ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲೇ ಅಲ್ಲ, ಇದು ನನಗೆ ಪರ್ಸ್ನಲಿ ತುಂಬ ಫೇವ್ರೆಟ್ ಆಗಿರುವಂತಹ ಫೇಸ್ ವಾಶು. ರೈಟ್ ಕೂಡ ಕಡಿಮೆನೇ, ಒಂದು ತೊಗೊಂಡ್ರೆ 6 ತಿಂಗಳು ಬರುತ್ತೆ. ಕಮ್ಮಿ ಅಂದರೂ ನನಗೆ ಇದು ತೊಗೊಂಡು ಒಂದು ವರ್ಷ ಆಗಿದೆ. ಅಂದರೆ ನಾನು ಕಡಲೆ ಹಸಿಟ್ಟಲ್ಲೆಲ್ಲ ಯೂಸ್ ಮಾಡ್ಕೊಂಡು ಫೇಸ್ ವಾಶ್ ಮಾಡ್ತಾ ಇರ್ತೀನಿ, ಜಾಸ್ತಿ ಫೇಸ್ ವಾಶ್ ಯೂಸ್ ಮಾಡಲ್ಲ. ಬಟ್ ಇದು ನನಗೆ ಒಂದು ವರ್ಷ 6 ತಿಂಗಳು 8 ತಿಂಗಳು ಅಂತೂ ಬರುತ್ತೆ. ನೀವು ಡೈಲಿ ಯೂಸ್ ಮಾಡ್ತೀರಾ ಬೆಳಗ್ಗೆ ಸಂಜೆ ಅಂದರೆ ಡೆಫಿನೆಟ್ಲಿ ಒಂದು 4 ಮಂತ್ಸ್ ಅಂತೂ ಬಂದೇ ಬರುತ್ತೆ. ಒಂದು ಸತಿ ಇನ್ವೆಸ್ಟ್ಮೆಂಟು 150 ರೂಪಾಯಿ ತುಂಬ ಇರುತ್ತೆ ಈ ಒಂದು ಬ್ರ್ಯಾಂಡೆಡಲ್ಲಿ. ನನಗೆ ಸೂಟಬಲ್ ಆಗಿರೋದು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ, ಇವತ್ತು ನಾನು ಬೆಸ್ಟ್ ಫೇಸ್ ವಾಶ್. ಆಗ ಪಿಂಪಲ್ಸ್ ಏನೋ ಹೋಯ್ತು, ಬಟ್ ನನಗೆ ಚಿಕ್ಕ ಚಿಕ್ಕ ಮಾರ್ಕ್ಸ್ ಆಮೇಲೆ ಮತ್ತೆ ಪಿಂಪಲ್ಸ್ ಇದೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಹುಡುಕ್ತಾ ಇದ್ದೆ ಬೆಸ್ಟ್ ಫೇಸ್ ವಾಶ್ ಯಾವುದು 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 ಅಂತ. ಸೊ ಫೈನಲಿ ನನಗೆ ಯೂಟ್ಯೂಬಲ್ಲಿ ಸಜೆಸ್ಟ್ ಮಾಡ್ತು, ಗೂಗಲಲ್ಲಿ ಕೂಡ ಇದೇ ಸಜೆಸ್ಟ್ ಮಾಡ್ತು. ಓಕೆ, ನಾನು ಇದನ್ನು ತರ್ಸ್ಕೊಳ್ಳೋಣ ಅಂತ ಪ್ರತಿಯೊಂದು ಮೆಡಿಕಲಲ್ಲೂ ಕೇಳಿದೆ, ಯಾವ ಮೆಡಿಕಲಲ್ಲೂ ಇದು ಅವೈಲಬಲ್ ಇರಲಿಲ್ಲ. ಆ್ಯಂಡ್ ನಮ್ಮ ಭದ್ರಾವತಿಯಲ್ಲಿ ಒಂದು ಮಧು ಅಂತ ಒಂದು ಬಟ್ಟೆ ಅಂಗಡಿ ಇದೆ. ಮಧು ಅಂಗಡಿ ಬಟ್ಟೆ ಅಂಗಡಿ ಪಕ್ಕ, ಭದ್ರಾವತಿಯಲ್ಲಿದ್ದರೆ ನಿಮ್ಗೆ ಇದು ಯೂಸ್ ಆಗುತ್ತೆ. ಮಧು ಅಂಗಡಿ ಬಟ್ಟೆ ಅಂಗಡಿ ಪಕ್ಕ ಒಂದು ದೊಡ್ಡ ಬ್ಯಾಂಗಲ್ ಸ್ಟೋರ್ ಇದೆ. ಆ ಒಂದು ಬ್ಯಾಂಗಲ್ ಸ್ಟೋರಲ್ಲಿ ಇದು ಸಿಕ್ತು ನನಗೆ. ನಾನು ಇದು ಯಾವುದೇ ಥರ ಫಸ್ಟು ಆನ್ಲೈನಲ್ಲಿ ಎಲ್ಲ ತರಿಸ್ಕೊಂಡಿರಲಿಲ್ಲ, ಯಾಕೆಂದರೆ ನಂಗೆ ಆಗ ಫ್ಲಿಪ್ಕಾರ್ಟ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಅಮೆಝಾನ್ ಅಂದರೆ ಏನಂತ ಗೊತ್ತಿರಲಿಲ್ಲ. ನೋಡಿ, ನಾನು ಅಲ್ಲಿ ತೊಗೊಂಬಂದು ಯೂಸ್ ಮಾಡಿದೆ ಗಾಯ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಈ ಫೇಸ್ ವಾಶಲ್ಲಿ ತುಂಬ ತುಂಬ ಅಂದರೆ ನಿಮ್ಮ ಸ್ಕಿನ್ಗೆ ಸೂಟಬಲ್ ಆಗೋಂಥದ್ದು, ಕಡಿಮೆ ರೇಟಿದ್ದು ಸಿಗುತ್ತೆ, ಜಾಸ್ತಿ ರೇಟಿಂದು ಸಿಗುತ್ತೆ ಈ ಬ್ರ್ಯಾಂಡೆಡ್ದು. ಅದು ಯಾವುದು ಅಂತ ತೋರಿಸ್ತೀನಿ, ಜಾಸ್ತಿ ತಡ ಮಾಡಲ್ಲ, ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇದು ನನ್ನ ಪಿಂಪಲ್ ಸ್ಟೋರಿ, ನನಗೂ ಆಗಿತ್ತು ಪಿಂಪಲು, ಓಕೆನಾ? ಇದು ನನ್ನ ಪಿಂಪಲ್ ಸ್ಟೋರಿ. ಆ್ಯಂಡ್ ನಾನು ಫೇಸ್ ವಾಶ್ ನಂಗೆ ಇದು ಯಾರೂ ಸಜೆಸ್ಟ್ ಮಾಡಿಲ್ಲ, ನಾನೇ ಗೂಗಲ್ ಮತ್ತು ಯೂಟ್ಯೂಬೆಲ್ಲ ನೋಡ್ಕೊಂಬಿಟ್ಟು ಈಗಲೂ ಓಪನ್ ಮಾಡಿ ನೀವು ನೋ ಕೆಮಿಕಲ್ ಫೇಸ್ ವಾಶ್ ಅಂತ ಹೊಡೀರಿ, ಪಕ್ಕ ಇದು ಬಂದೇ ಬರುತ್ತೆ, ಓಕೆನಾ? ನಾನು ಆಗ ಏನು ಸರ್ಚ್ ಮಾಡಿದ್ದೆ ಅಂತ ನಂಗೆ ಅಷ್ಟು ನೆನಪಿಲ್ಲ. ನನಗೂ ಪಿಂಪಲ್ಸ್ ಆಗಿತ್ತು, ನಿಮ್ಗೊಬ್ರಿಗೆ ಅಲ್ಲ. ಬಟ್ ಈಗ ಇದು ಯೂಸ್ ಮಾಡಿದಾಗಿಂದ ನೋ ಪಿಂಪಲ್ಸ್. ನೋಡಿ ಎಷ್ಟು. ನಾನು ಇನ್ನೊಂದು ಹೇಳಬೇಕು, ಪ್ರಾಮಿಸ್, ನಾನು ಯಾವುದೇ ಥರ ಕ್ರೀಮ್ ಹಚ್ಚಿಲ್ಲ. ಇದು ನನ್ನ ರಿಯಲ್ ಫೇಸ್, ಯಾವುದೇ ಥರ ಲಿಪ್ಸ್ಟಿಕ್ ಕೂಡ ಹಚ್ಚಿಲ್ಲ. ನೋಡಿ, ಇದು ನನ್ನ ರಿಯಲ್ ಫೇಸ್. ಇದೇ ಥರ ಫೇಸ್ ನಿಮಗೂ ಬೇಕು ಅಂದರೆ ಇಲ್ಲಿ ಸ್ವಲ್ಪ ನನಗೆ, ನಾನು ಇರೋದನ್ನೇ ಹೇಳ್ತೀನಿ, ಯಾವುದೇ ಥರ ಹೈಡ್ ಮಾಡಲ್ಲ. ಈ ಕಡೆ ಒಂದು ಸ್ವಲ್ಪ ನನಗೆ ಓಪನ್ ಪೋರ್ಸ್ ಆಗಿದೆ, ಏಕೆಂದರೆ ನನಗೆ PUC ಟೈಮಲ್ಲೆಲ್ಲ ಪಿಂಪಲ್ಸ್ ಆಗಿತ್ತಲ್ಲ, ಅದು ಸ್ವಲ್ಪ ಸಣ್ಣ ಲಾರ್ಜ್ ಓಪನ್ ಪೋರ್ಸ್ ಅಲ್ಲ, ಸುಮ್ಮನೆ ಸಿಂಪಲಾಗಿ ಓಪನ್ ಪೋರ್ಸ್ ಆಗಿದೆ. ನಿಮಗೆ ಕಾಣಿಸ್ಬೋದು ನೋಡಿ ಇಲ್ಲಿ ಇಲ್ಲಿ, ಓಕೆನಾ?
ಇದಾಗಿತ್ತು ನನ್ನ ಪಿಂಪಲ್ ಸ್ಟೋರಿ ಗಾಯ್ಸ್. ಅದಾದಮೇಲೆ ನಾನೊಂದು ಬೆಸ್ಟ್ ಫೇಸ್ ವಾಶ್ ನೋಡ್ತಾನೆ ಇದ್ದೆ. ಅಲ್ಲಿ ತುಂಬ ಬ್ರ್ಯಾಂಡೆಡ್ ಎಲ್ಲ ತೋರಿಸೋದು, ವಾವು ಮತ್ತು ಏನೇನೋ ತೋರಿಸೋದು. ಅದೆಲ್ಲ ನೋಡಿದೆ, ತುಂಬ ಕಾಸ್ಟ್ಲಿ ರೇಟು ಗೈಸ್. ನನಗೆ ಸೂಟಬಲ್ ಆಗಬೇಕು, ನನಗೆ ಕಡಿಮೆ ರೇಟ್ ಅಂತ ಕೂಡ ಅನಿಸ್ಬೇಕು. ಆ ಒಂದು ಫೇಸ್ ವಾಶ್ ನೋಡಿದೆ, ತುಂಬ ಚೆನ್ನಾಗಿದೆ. ಇದನ್ನು ನಿಮ್ಮ ಎದುರಿಗೆ ಅನ್ಬಾಕ್ಸಿಂಗ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಅದು ಯಾವುದು ಅಂತ. ಅದು ತೋರ್ಸೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ಗೊತ್ತಾ ನಿಮಗೆ? ಒಂದು ಮಾತು ಒಂದು ನಾನು ಹೇಳ್ತೀನಿ, ಅದನ್ನು ನೀವು ಮಾಡಬೇಕು. ಏನಂದರೆ, ನೀವು ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಮಗೆ ಬಂದೇ ಬರುತ್ತೆ, ಓಕೆನಾ? ಆ್ಯಂಡ್ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನು ನಿಮ್ಗೆ ಯಾವುದೇ ಥರ skin care videos, hair care videos, ಯಾವುದೇ ಥರ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಇದು ಓಪನ್ ಮಾಡೋಣ. ಸೊ ಇದು ಯಾವ ಒಂದು ಫೇಸ್ ವಾಶ್ ಅಂದರೆ, ಒಂದು ನಿಮಿಷ ಈ ಕಡೆ ಓಪನ್ ಮಾಡ್ತೀನಿ. ಓಪನೇ ಮಾಡೋಕ್ಕಾಗಲ್ಲ ಗೈಸ್ ಅಷ್ಟು. ಯಾ, ಅದೇ ಪ್ರಾಡಕ್ಟ್ ಬಂದಿದೆ. ಒಂದೊಂದ್ಸಲ ಬೇರೆ ಏನೇನೋ ಕೊಟ್ಬಿಟ್ಟಿರ್ತಾರೆ. ಯಾವ ಒಂದು ಫೇಸ್ ವಾಶ್ ಅಂದರೆ, ಯಾಸ್, ಇದು ಬಂದು ಅರೋಮಾ ಮ್ಯಾಜಿಕ್ ಫೇಸ್ ವಾಶ್ ಅಂತ. ಆ್ಯಂಡ್ ಇನ್ನೊಂದು ಹೇಳಬೇಕು, ನೀವು ಯಾವುದೇ ಫೇಸ್ ವಾಶ್ ಹುಡುಕಿ ಅದ್ರ ಮೇಲೆ ಡಿಟಾಕ್ಸ್ ಆ್ಯಂಡ್ ಕ್ಲೆನ್ಸ್ ಅಂತ ಬರ್ದಿರಬೇಕು. ಓಕೆ, ಇದನ್ನ ಪೇಪರ್ ತೆಗಿತೀನಿ. ಡಿಟಾಕ್ಸ್ ಅಂದರೆ ಏನು ಗೊತ್ತಾ? ಕಡಿಮೆ ರೇಟಿಗೆ ನಮಗೆ ಡಿಟಾಕ್ಸಲ್ಲಿ ಸಿಗೋಂತಹ ಫೇಸ್ ವಾಶ್ I think ಇದು ಒಂದೇ ನನ್ನ ಪ್ರಕಾರ, ಇನ್ಯಾವುದು ಸಿಗಲ್ಲ ಗೈಸ್. ಡಿಟಾಕ್ಸ್ ಅಂದರೆ ನೀವು ಯಾವುದೇ ಥರ ಮೇಕಪ್ ಮಾಡಿರ್ತೀರಾ, ಆಮೇಲೆ ಆಚೆ ಎಲ್ಲೆಲ್ಲ ಸುತ್ತಾಡಿ ಬಂದಿರ್ತೀರಾ, ಕಾಲೇಜು, ಆಫೀಸು, ಸ್ಕೂಲ್ಗೆಲ್ಲ ಹೋಗೋರು, ಅವ್ರಿಗೆ ಇದು ಬೆಸ್ಟ್ ಅಂತೀನಿ. ಯಾಕೆಂದರೆ ಆಚೆ ಎಲ್ಲ ಸುತ್ತಾಡಿರ್ತೀರಲ್ವ, ಧೂಳು ಡಸ್ಟ್ ಎಲ್ಲ ಇರುತ್ತೆ, ಮೇಕಪ್ ಮಾಡಿರ್ತೀರ, ಮುಖದ ಚರ್ಮದೊಳಗಡೆ ಹೋಗಿ ಕ್ಲೀನ್ ಮಾಡೋದು ಅಂದರೆ ಡಿಟಾಕ್ಸ್ ಅಂತ. ನೀವು ಯಾವುದೇ ಫೇಸ್ ವಾಶ್ ತಗೊಳ್ಳಿ, ಅದ್ರ ಮೇಲೆ ಡಿಟಾಕ್ಸ್ ಅಂತ ಬರ್ದಿರ್ಬೇಕು. ಒಂದು ನಿಮಿಷ ಇದು ಅರ್ದ್ಬಿಡೋಣ. ಹಾಂ, ನಿಮಗೆ ಇನ್ನೊಂದು ಏನು ಹೇಳಬೇಕು ಅಂದರೆ ಗಾಯ್ಸ್, 2027ರ ತನಕ ಇದೆ ಇದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್, ತುಂಬ ಇರುತ್ತೆ, ಓಕೆನಾ? ಆ್ಯಂಡ್ ಇದ್ರದ್ದು ಅಮೆಝಾನ್ಗಿಂತ ನಿಮಗೆ ಫ್ಲಿಪ್ಕಾರ್ಟ್ಗಿಂತ ಸಾರಿ ಅಮೆಜಾನ್ನಲ್ಲಿ ಬೈ ಮಾಡಿದ್ರೆ ಇದು ರೈಟ್ ಕಡಿಮೆ ಸಿಗುತ್ತೆ. ಇದು ನನಗೆ ಇವಾಗ 160 ರೂಪಾಯಿ ಕೊಟ್ಟಿದ್ದೀನಿ ನಾನು ಇದಕ್ಕೆ. ಇನ್ನೊಂದೇನು ಹೇಳಬೇಕು ಅಂದರೆ, ಇದ್ರದ್ದು ರಿಯಲ್ ರೈಟ್ ಬಂದು 225 ರೂಪಾಯಿ. ನೀವು ಇದನ್ನು ಬಳೆ ಸ್ಟೋರ್ಗೆ, ಬ್ಯಾಂಗಲ್ ಸ್ಟೋರಿಗೆ ಹೋಗಿ ತಗೋತೀನಿ ಅಂದರೆ ಇದ್ರ ರೈಟ್ ಬಂದು 225. ನಿಮಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ, ನಾನು ಆಮೇಲೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. 225 ಬೆಸ್ಟ್. ನಾನು ಆಮೇಲೆ ನೋಡಿದೆ, ಅಮೆಝಾನ್ ಫ್ಲಿಪ್ಕಾರ್ಟು ಡೌನ್ಲೋಡ್ ಮಾಡಿ ನೋಡಿ, ಅಮೆಝಾನು ಡೌನ್ಲೋಡ್ ಮಾಡಿ ನೋಡಿ. ಒಂದೊಂದು ಸತಿ ಒಂದೊಂದು ಆ್ಯಪಲ್ಲಿ ಕಡಿಮೆ ಇರುತ್ತೆ, ಒಂದೊಂದು ಸಲ ಒಂದೊಂದು ಆ್ಯಪಲ್ಲಿ ಜಾಸ್ತಿ ಇರುತ್ತೆ. ಅಮೆಝಾನ್ is best, ಯಾವಾಗಲೂ ಕಡಿಮೆ ಇರುತ್ತೆ. ನಾನು ಅಮೆಝಾನಲ್ಲೇ ಬೈ ಮಾಡೋದು ಇದು ಮಾತ್ರ. ಆ್ಯಂಡ್ ಇದು ಇನ್ನೊಂದು ಹೇಳಬೇಕು, all skin type, dry skin, oily skin, normal skin, oil skin type and detox and cleanse ಅಂತ ಕೆಳಗಡೆ ಬರ್ದಿದೆ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಒಂದು ನಿಮಿಷ, ಇದರಲ್ಲಿ ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ ಗಾಯ್ಸ್, ನಾನು ಆಗಲೇ ಹೇಳ್ದಂಗೆ ಪಿಂಪಲ್ ಮಾರ್ಕ್, ನಿಮ್ಗೆ ಏನಾದರೂ ಪಿಗ್ಮೆಂಟೇಷನ್, ಆಮೇಲೆ ಓಪನ್ ಪೋರ್ಸ್, ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಹೋಗೋಕ್ಕೆ ಈ ಫೇಸ್ ವಾಶ್ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈಗ ನಾನು ಮಾತಾಡಲ್ಲ, ಇದನ್ನು ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ನೋಡಿ, ಈ ರೀತಿ ಇದನ್ನು ಓಪನ್ ಮಾಡ್ಕೊಂಬಿಟ್ಟು ನೋಡಿ, ಇಷ್ಟು ದೊಡ್ಡದು 100 ml ಇರುತ್ತೆ ಗಾಯ್ಸ್. ನಿಜವಾಗ್ಲೂ ವಾವ್. ಇದ್ರ ಹೆಸರು ಏನು ಅಂದರೆ ಅರೋಮಾ ಮ್ಯಾಜಿಕ್, ಬಟ್ ಅರೋಮಾ ಇರಲ್ಲ, ಯಾಕೆಂದರೆ ಇದರಲ್ಲಿ ಪ್ಯಾರಾಬೀನ್ ಇರಲ್ಲ. ಇದ್ರದ್ದು ಸ್ಪೆಷಾಲಿಟಿನೇ ಅದು. ಪ್ಯಾರಾಬೀನ್, ಸಲ್ಫೇಟ್, ಆಲ್ಕೋಹಾಲ್ ಈ ಥರ ಎಲ್ಲ ಏನು ಮಿಕ್ಸ್ ಮಾಡಿರಲ್ಲ. ತುಂಬ ಒಳ್ಳೆ ಆದಂತಹ ಪ್ರಾಡಕ್ಟ್, ತುಂಬ ಚೆನ್ನಾಗಿದೆ. ಬನ್ನಿ, ಇವಾಗ ಇದ್ರದ್ದು ಫುಲ್ ಇನ್ಫಾರ್ಮೇಷನ್ ನಿಮಗೆ ಏನೇನು ಯೂಸ್ ಮಾಡಿರ್ತಾರೆ, ಇದರಿಂದ ನಮಗೆ ಏನೇನು ಯೂಸ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ, ಓಕೆನಾ? ಫ್ರೆಂಡ್ಸ್, ಈ ಫೇಸ್ ವಾಶ್ ಬಂದು Aroma Magic face wash activated charcoal face wash. ನೋಡಿ, ಇದರೊಳಗೆ ಬರೆದಿದೆ ಡಿಟಾಕ್ಸ್ ಆ್ಯಂಡ್ ಕ್ಲೆನ್ಸ್. ಇದು 100 ml ಬರುತ್ತೆ. ಈ ಕಡೆ ತಿರ್ಸಿದ್ರೆ ಇದರಿಂದ 6 ಬೆನಿಫಿಟ್ಸ್ ಇದೆ. ಅದು ಏನಪ್ಪ ಅಂದರೆ ಇದು ಡೀಪ್ ಕ್ಲೆನ್ಸ್ ಮಾಡುತ್ತೆ ಒಂದು, ಓಕೆನಾ? ಸ್ವಲ್ಪ ಬ್ಲರ್ ಆಗ್ತಾಯಿದೆ, ಒಂದು ನಿಮಿಷ. ಡೀಪ್ ಕ್ಲೆನ್ಸ್ ಮಾಡುತ್ತೆ, ಅಂದಮೇಲೆ ನರಿಷ್ಮೆಂಟ್ ಸಿಗುತ್ತೆ, ಬ್ರೈಟ್ನೆಸ್ ಸಿಗುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ. ನಾನು ಆಗಲೇ ಹೇಳ್ದಂಗೆ ಸ್ಕಿನ್ ಕೂಡ ಟೈಟ್ ಮಾಡುತ್ತೆ, ಪೋರ್ಸ್ ಕೂಡ. ಇಲ್ಲೇನೋ ಬರ್ದಿದೆ, ಓಕೆ, ಅದೇನೋ ಇರಲಿ, ಸೆಕೆಂಡ್ರಿ. ಆ್ಯಂಡ್ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿರ್ತಾರೆ ಅಂತ ಕೂಡ ಇದರಲ್ಲೇ ಬರೆದಿದೆ. ಅಕ್ವಾ ಏನೇನೋ ನೋಡಿ ಇಲ್ಲಿ ಎಲ್ಲ ಒಳ್ಳೇದಂದರೆ ಒಳ್ಳೇದು. ಇದರಿಂದ ಯಾವುದೇ ಥರ ನಮಗೆ ನಮ್ಮ ಸ್ಕಿನ್ಗೆ ಎಫೆಕ್ಟ್ ಆಗಲ್ಲ. ಇಲ್ಲಿ ಹಾಕಿದ್ದಾರೆ ನೋಡಿ, 6 ಹಾಕಿದ್ದಾರೆ ನೋಡಿ, ಓಕೆನಾ? How to apply ಏನಿಲ್ಲ ಗಾಯ್, ಸ್ವಲ್ಪ ತಗೊಳ್ಳಿ, ಫೇಸ್ಗೆ ನೆಕ್ಗೆ ಮಸಾಜ್ ಮಾಡಿ, ವಾಟರಲ್ಲಿ ತೊಳ್ಕೊಳ್ಳಿ, ಓಕೆನಾ? ಫಾರ್ ಬೆಸ್ಟ್ ರಿಸಲ್ಟ್ ಮಾರ್ನಿಂಗ್ ಮತ್ತು night before applying Aroma Magic ABC pack, ಓಕೆನಾ? ಸೊ ಅದಾದಮೇಲೆ ನಿಮಗೆ ಇದು ಇಷ್ಟ ಇದ್ದರೆ ನೀವು ತೊಗೋಬೋದು. ನಿಮಗೆ ಒಂದೊಳ್ಳೆ ಮಾಯ್ಶ್ಚರೈಸ್ ಬೇಕು, ಇವೆಲ್ಲ ಬೇಕು ಅಂದರೆ ಈ ಬ್ರ್ಯಾಂಡ್ದೇ ತೊಗೋಬೋದು. ನಾನೇನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಇದರಿಂದ ಸ್ಕಿನ್ 6 ವೇಸ್ ಇದೆ ನೋಡಿ ಇಲ್ಲಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ. ಇದ್ರದ್ದು ರೈಟ್ ಬಂದ್ಬಿಟ್ಟು ಗಾಯ್ಸ್ ನೋಡಿ 225. ಬಟ್ ನನಗೆ ಆಫರಲ್ಲಿ ನಾನು ಅಮೆಜಾನ್ನಲ್ಲಿ ಜಸ್ಟ್ 160 ರೂಪಾಯಿ ಕೊಟ್ಟು ತೊಗೊಂಡೆ. ಇಷ್ಟೊಂದಿದೆ, 6 ಮಂತ್ ಬರೋದು ನನಗೂ ಅಂದರು. ಆಮೇಲೆ ಅವರೇ ಬರೆದಿರ್ತಾರೆ ಯಾವುದೇ ಥರ ಪ್ಯಾರಬಿನ್ ಏನೂ ಹಾಕಿರಲ್ಲ ಅಂತ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ನೀವು ಡೀಪಾಗಿ ಓದ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ, ಓಕೆನಾ?
ಇಲ್ಲ ಹಾಕಿರ್ತಾರೆ ಗಾಯ್ಸ್, ಇದ್ರ ಮೇಲೆ ಹಾಕಿರ್ತಾರೆ, ನೀವು ಓದ್ಕೋಬೇಕು, ಓಕೆನಾ? ಆಮೇಲೆ ಇನ್ನೊಂದೇನು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ, ಅರೋಮಾ ಮ್ಯಾಜಿಕ್ ಫೇಸ್ ವಾಶಲ್ಲಿ ತುಂಬ ಸಿಗತ್ತೆ. ಅಂದರೆ ಏನೇನೋ ಅಂದರೆ ಇಲ್ಲಿ ಹೆಂಗೆ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಫೇಸ್ ವಾಶ್ ಇದೆ, ಅಲ್ಲಿ ಕೂಡ ತುಂಬ ಬ್ರ್ಯಾಂಡೆಡ್ ಸಿಗುತ್ತೆ. ನೀವು ಅಮೆಝಾನ್ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಬಟ್ ಅದರಲ್ಲಿ ಈ ಥರ ಬ್ಲ್ಯಾಕ್ ಇರೋದನ್ನೇ ಚಾಯ್ಸ್ ಮಾಡಿ, is very very best. Okay friends, ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share and comment. And ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕಂತ ತಿಳಿಸಿ, ಓಕೆನಾ? Bye, love you, thank you.